ಕಿಡಿಗೇಡಿಗಳನ್ನು, ನೀತಿಗೆಟ್ಟ ಸರ್ಕಾರಕ್ಕೆ.
ಏನಿಲ್ಲ, ನೆನ್ನೆ ಕಲಬುರಗಿ ಕಂಪ್ಲೀಟ್ ಬಂದಾಗಿದೆ, ಹತ್ತಿ ಉರಿತಾ ಇದೆ. ಇವತ್ತು ಬೀದರು ಸಹ ಬಂದ್ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಜಿಲ್ಲೆಗಳಲ್ಲೂ ಸಹ ಬಂದಾಗ್ತದೆ. ಬಂದಾಗೋದು ಅಥವಾ ನಾವು ಸ್ಟ್ರೈಕ್ ಮಾಡೋದು, ನಾವು ಇದು ಮಾಡೋದು ಮುಖ್ಯ ಅಲ್ಲ. ಇವತ್ತೇನು ಕೋಮುವಾದಿ ಸರ್ಕಾರನ ಹಿಂದಕ್ಕೆ ಹಾಕಿ ನಾವು ಇದು ಒಳ್ಳೆ ಸರ್ಕಾರ ಅಂತಂತೇಳಿ ನಾವು ಕಾಂಗ್ರೆಸ್ನ ತಂದಿದ್ರೆ, ಅವ್ರಿಗಿಂತ ಹೆಚ್ಚಿಗೆ ಒಂದೇ ನಾಣ್ಯದ ಎರಡು ಮುಖಗಳು ಅಂತಂತೇಳಿ ಕಾಂಗ್ರೆಸ್ಸು ಮತ್ತು BJP ಎರಡೂ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾವೆ. ಇವತ್ತು 4 ಅಡಿ ಇರ್ತಕ್ಕಂಥ ರಾಮನ್ನ ಇಡೀ ದಿನ ಎಲ್ಲ ತೋರಿಸ್ತಾರೆ. 125 ಅಡಿ ಪಕ್ಕದ ರಾಜ್ಯದಲ್ಲಿ ಮಾಡಿ ಭಾರಿ ಅದ್ಭುತವಾಗಿ ಮಾಡಿದ್ದಾರೆ. ಅಂಥದ್ದನ್ನೇ ಇವತ್ತು ಮೀಡಿಯಾಗಳು, ಕೆಲವು ಮೀಡಿಯಾಗಳು, ಪ್ರಿಂಟ್ ಮೀಡಿಯಾ ಆಗ್ಬೋದು ಅಥವಾ ಟಿವಿಗಳಾಗ್ಬೋದು, ಅವು ಮರೆಮಾಚಿದ್ದಾರೆ. ಇದನ್ನು ಏನು ಹೇಳಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲನೂ ಬಾಬಾ ಸಾಹೇಬರು ಪ್ರತಿಯೊಬ್ಬರಿಗೂ ಮೀಸಲಾತಿ ಕೊಟ್ಟಿದ್ದಾರೆ, ಪ್ರತಿಯೊಬ್ಬರಿಗೂ ಹಕ್ಕು ಕೊಟ್ಟಿದ್ದಾರೆ, ಪ್ರತಿಯೊಬ್ಬರಿಗೂ ಗಿಡ ಮರ ಬಳ್ಳಿ ಎಲ್ಲನೂ ಹೆಂಗೆ ಪ್ರಾಣಿ ಪಕ್ಷಿ ಎಲ್ಲನೂ ಸಹ ಬದುಕೋಂಗೆ ಮಾಡಿದ್ದಾರೆ. ಅಂಥವ್ರಿಗೆ ಅವಮಾನ ಆದಾಗ ಇವತ್ತು ಯಾರೂ ಮಾತಾಡದೇ ಇರೋದು ಭಾರಿ ದುಃಖಕರ ಸಂಗತಿ. ಇದು ಇಷ್ಟನ್ನ ನಾವು ಹೇಳ್ಬಲ್ರಿ.
ಕಡೆದಾಗಿ ಹೋಮ್ ಮಿನಿಸ್ಟರ್ಗೆ ಏನ್ ಹೇಳ್ತಾರೆ ಹೇಳಿ?
ಹೋಮ್ ಮಿನಿಸ್ಟ್ರು ಕೂಡ್ಲೇನೆ ಇಂಥವ್ರನ್ನ ಈಗ ಕೆಲವು ನಾಯಕರು ಹೇಳ್ದಂಗೆ ಸಂವಿಧಾನನ ಎಷ್ಟೋ ಸಾರಿ ಬದಲಾವಣೆ ಮಾಡಿದ್ದಾರೆ. ಒಂದು ಬದಲಾವಣೆ ತಂದು ತಿದ್ದುಪಡಿ ಮಾಡಿ ಅಂಥವ್ರನ್ನ ಶೂಟ್ ಮಾಡಿ ಪೊಲೀಸವ್ರಿಗೆ ಹಕ್ಕು ಕೊಟ್ಟು, ಯಾಕಂದ್ರೆ ಜನ ಮಾಡಿದ್ರೆ ತಪ್ಪಾಗ್ತದೆ. ಕಾನೂನು ಪ್ರಕಾರವಾಗಿ ಹೋಮ್ ಮಿನಿಸ್ಟ್ರೇನೆ ಮುಂದೆ ನಿಂತು ಇವತ್ತು ಮೀಸಲಾತಿಯಿಂದ ಗೆದ್ದು ಇವತ್ತು ಹೋಮ್ ಮಿನಿಸ್ಟರ್ ಆಗಿದ್ದಾರೆ. ನಾಳೆ ಮುಖ್ಯಮಂತ್ರಿ ಆದರೂ ಆಗ್ಬಹುದು, ಹೇಳಕ್ಕಾಗಲ್ಲ. ಆದರೆ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿದಂಥ ಯಾವನೇ ಆಗಿರಲಿ ಅವನ್ನ ಶೂಟ್ ಮಾಡಿ ಬಂಧಿಸ್ಬೇಕು ಮತ್ತೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಬಿಟ್ಟು ನಾನು ಹೇಳ್ತೀನಿ.